ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ, ಇವತ್ತು ನಾನು ಶಿವಾಜಿನಗರದಲ್ಲಿರೋ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗಿದ್ದೆ. ತುಂಬ ಅಂದರೆ ತುಂಬ ಪವರ್ಫುಲ್ ದೇವರು. ಏಕೆಂದರೆ ಕೆಲವರು ಚಿಕ್ಕ ಮಕ್ಕಳು, ದೊಡ್ಡೋರಾಗಲಿ ಚಿಕ್ಕವರಾಗಲಿ ನಿದ್ದೆ ಕಣ್ಣಲ್ಲಿ ಬೆಚ್ಚ ಬೀಳೋದು, ಭಯ ಬೀಳೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಆವಾಗ ಏನು ಮಾಡಬೇಕಂದ್ರೆ ಮಕ್ಕಳನ್ನ ಕರ್ಕೊಂಡು ಇಂಥ ದೇವಸ್ಥಾನಕ್ಕೆ ಹೋಗಬೇಕು. ತುಂಬ ಅಂದರೆ ತುಂಬ ಪವರ್ಫುಲ್ಲು. ಬೇಕಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ ಮುತ್ಯಾಲಮ್ಮ ದೇವಸ್ಥಾನ ಅಂತ. ತುಂಬಾ ಫೇಮಸ್ ಇದು. ಶಿವಾಜಿನಗರದಲ್ಲಿ ಇಳಿದು ಚರ್ಚ್ ಹತ್ರ ಇಳಿದು ಒಂದು ಕಿಲೋಮೀಟ್ರ್ ಅಷ್ಟೇ ದೂರ. ಆಟೋದಲ್ಲೂ ಹೋಗ್ಬೋದು, ನಡ್ಕೊಂಡು ಹೋಗ್ಬೋದು. ತುಂಬ ಪವರ್ಫುಲ್ ದೇವರು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ದರ್ಶನವೂ ತುಂಬ ಚೆನ್ನಾಗಾಯಿತು. ಇದು ನೋಡ್ರಿ, ಇದೇ ಮೇಯ್ನ್ ವಿಗ್ರಹ. ಯಾಕಂದರೆ ಅಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ವಲ್ಲ, ಅದರಿಂದ ನಾನು ಫೋಟೋ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಗೆ ಫ್ರೀ ಆದಾಗ ಒಂದು ಸತಿ ಹೋಗಿ ಬನ್ನಿ. ಇದು ಶಿವಾಜಿನಗರದಲ್ಲಿರೋ ದೇವಸ್ಥಾನ ಇದೆ ನೋಡಿ, ಮೇಯ್ನು ಮುತ್ಯಾಲಮ್ಮನ ದೇವಸ್ಥಾನ. ನಾವು ಹೋಗಿದ್ದು ಮಂಗಳವಾರ, ತುಂಬ ಏನು ರಶ್ ಇರಲಿಲ್ಲ. 11 ಗಂಟೆಗೆಲ್ಲ ಹೋದ್ವಿ ನಾವು, 11:30 11:15 ಆಗಿತ್ತು. ಅಷ್ಟೇನು ಜನ ಇರಲಿಲ್ಲ, ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಫಸ್ಟು ನಮಗೆ ಗೊತ್ತಲ್ವ, ನಮ್ಮ ಗಣಪನಿಗೆ ನಮಸ್ಕಾರ ಮಾಡಿ ನಾವು ಬೇರೆ ದೇವ್ರಿಗಾಗಲಿ ನಮಸ್ಕಾರ ಮಾಡಬೇಕು. ಯಾಕಂದರೆ ಫಸ್ಟು ನಾವು ಏನೇ ಪೂಜೆ ಮಾಡೋ ಮುಂಚೆ ಫಸ್ಟು ನಾವು ಗಣೇಶನಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿ ಆದಮೇಲೆ ಅಲ್ವಾ ಬೇರೆ ದೇವ್ರು ನೋಡೋದು. ಆ ಎಲ್ಲ ಮುಗಿಸ್ಕೊಂಡು ಈಚೆಗೆ ಬಂದ್ವಿ. ಆಲ್ರೆಡಿ 12 ಗಂಟೆ ಆಗೋಗಿತ್ತು ನಾವು ಬರೋ ಟೈಮ್ಗೆ. ಅದೇ ಲೈನಲ್ಲಿ, ಅದೇ ರೋಡಲ್ಲಿ ಓಂ ಶಕ್ತಿ ದೇವಸ್ಥಾನ ಇದೆ, ತುಂಬ ದೊಡ್ಡ ದೇವಸ್ಥಾನ. ಆ muthyalamma ದೇವಸ್ಥಾನಕ್ಕೆ ಹೋದಾಗೆಲ್ಲ ನಾನು ಇಲ್ಲಿ ಹೋಗೇ ಬರ್ತೀನಿ. ಆದರೆ ಮಾಡಿ ಮೇಲೆ ಇನ್ನೊಂದು ದೇವಸ್ಥಾನ ಪತ್ತಂಗಿರಿ ದೇವಿ ಹಾಗೂ ವಾರಾಹಿ ಅಮ್ಮ, ಅದು ನಾನು ನೋಡಿರಲಿಲ್ಲ. ಇದೆ ಫಸ್ಟ್ ಟೈಮ್ ಆ ಪೂಜಾರಿ ಹೇಳಿದ್ರು, ಮಾಡಿ ಮೇಲೆ ಇನ್ನೊಂದು ದೇವರಿದೆ ಹೋಗಿ ಅಂತ. ಪತ್ತಂಗಿರಿ ದೇವಿ ನೋಡಿದಾಗ ಎಷ್ಟು ಭಯಂಕರವಾಗಿದೆ ಅಂದರೆ ಒಂಥರ ಜಲ್ಲನತ್ತೆ ಮನಸ್ಸು, ಹಂಗಿತ್ತು. ಅಲ್ಲಿ ಪೌರ್ಣಮಿ ಅಮಾವಾಸ್ಯೆಗೆ ಈ ಥರ ಒಣಗಿದ ಮೆಣಸಿನ್ಕಾಯಲ್ಲಿ ಹೋಮ ಮಾಡ್ತಾರಂತೆ. ಸಂಜೆ 5 ಗಂಟೆ ಹಾಗೂ 4 ಗಂಟೆಗೆ ಆ ಟೈಮಲ್ಲಿ ಮಾಡ್ತಾರಂತೆ. ನೋಡಿ, ನೀವೇ ನೋಡಬಹುದು ಎಷ್ಟು ಚೆನ್ನಾಗಿತ್ತು ಅಂದರೆ. ವಾರಾಹಿ ಅಮ್ಮ, ಸಾಮಾನ್ಯವಾಗಿ ವಾರಾಹಿ ಅಮ್ಮ ದೇವಸ್ಥಾನ ಕಮ್ಮಿನೇ ಹೇಳ್ಬೇಕಂದ್ರೆ, ಅದು ಇಲ್ಲಿದ್ದಿದ್ದು ನಮಗೆ ಪುಣ್ಯ ಅನ್ನಿಸ್ತು. ಎಲ್ಲ ಮುಗಿಸ್ಕೊಂಡು ಈಚೆಗೆ ಬಂದ್ವಿ. ನೋಡಿ, ಆಲ್ರೆಡಿ 12 ಗಂಟೆ ಆದರೂ ಇನ್ನೂ ಅಂಗಡಿಗಳು ಈಗ ಓಪನ್ ಆಗ್ತಾಯಿದ್ವು. ತುಂಬಾ ಎಲ್ಲ ಜಿಗ ಜಿಗ ಅಂತ ಇತ್ತು. 50%, 60% ಆಫರ್ಗಳು ನಡೀತಾ ಇತ್ತು. ಈ ಕಾಯಿ ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಮಾಡಿ. ಇದು ಬೆಲ್ಲದಕಾಯಿ ಅಂತಾರೆ. ಕೆಲವರು ಬೆಲ್ಲ ಹಾಕ್ತಾರೆ, ಕೆಲವರು ಉಪ್ಪು ಖಾರ ಹಾಕ್ಕೊಂಡು ತಿಂತಾರೆ. ನನಗೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಕೆ ತುಂಬ ಇಷ್ಟ. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಅಲ್ಲಿಂದ ಚರ್ಚ್ ಹತ್ರ ಇಳಿಯುವಾಗ ಏನು ಅಂಗಡಿ ಓಪನ್ ಆಗಿರಲಿಲ್ಲ. ಈಗ ಗೊತ್ತಲ್ವಾ, ದಾರಿ ಉದ್ದಕ್ಕೂ ಅಂಗಡಿಗಳೇ. ಇದೇ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಚರ್ಚು. ಶಿವಾಜಿನಗರದಲ್ಲಿ ಫೇಮಸ್ ಅಂದರೆ ಶಿವಾಜಿನಗರ ಚರ್ಚೆ. ನಾವು ಕ್ರಿಸ್ಮಸ್ ಹಬ್ಬ ಟೈಮಲ್ಲಿ ಬಂದರೆ ಅಂತೂ ಹೆಜ್ಜೆ ಇಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಜನ ಇರ್ತಾರೆ. ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂತ ರೋಡಲ್ಲಿ ನನಗೆ ಈ ಕೃಷ್ಣ ಗೊಂಬೆ ಕಾಣಿಸ್ತು, ಕೃಷ್ಣ ರಾಧಾ ಗೊಂಬೆ. ಅದೊಂದು ತಗೊಂಬಂದೆ. ಹಂಗೆ ತಂಗಿ ಮನೆಗೆ ಹೋಗ್ಬೇಕಾಗಿತ್ತು. ಹಂಗೆ ತಂಗಿ ಅವ್ರ ಮನೇಲಿ ಇಟ್ಬಿಟ್ಟು ನಾನು ನೋಡ್ತಾಯಿದ್ದೆ, ತುಂಬಾ ಚೆನ್ನಾಗಿತ್ತು. 400 ರೂಪಾಯಿ ಹೇಳಿದ್ರು, ಲಾಸ್ಟಿಗೆ 200 ಕೊಟ್ವಿ.
ನಮ್ಮ ತಂಗಿ ಮಗಳು ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಹೇಳ್ತಾಯಿದ್ಲು. ಅದನ್ನೇ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ರೀಲ್ಸ್ ಮಾಡ್ಕೊಂಡು ಕೂತಿದ್ವಿ. ತುಂಬ ತಮಾಷೆ, ತುಂಬ ಟೇಕ್ ತಗೊತೀವಿ. ನಾನು ಅವಳು ತುಂಬ ಫನ್ ಮಾಡ್ತೀವಿ. ಅಂದರೆ ನನಗೆ ಕರೆಕ್ಟಾಗಿ ಸೂಟ್ ಆಗ್ತಾಳೆ, ಯಾಕಂದರೆ ಎಷ್ಟು ಟೇಕ್ ಆದರೂ ಒಪ್ಕೊತಾಳೆ, ಬೇಜಾರು ಮಾಡ್ಕೊಳ್ಳಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.